ಸ್ನೇಹಿತರೆ, ನಮ್ಮ ಭಾರತದ ರಕ್ಷಣಾ ಬೆಳವಣಿಗೆಗಳ ಪ್ರತಿಯೊಂದು ಸುದ್ದಿಯೂ ನಿಮಗೆ ತಲುಪಬೇಕೆಂಬುದು ನಮ್ಮ ಉದ್ದೇಶ. ನೀವು ಸಹ ನಮ್ಮ ಡಿಫೆನ್ಸ್ ಫ್ಯಾಮಿಲಿಯ ಭಾಗವಾಗಬೇಕೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಭಾರತೀಯ ಸೇನೆಯ Madras Regiment Yudh Abhyas ಎರಡು ಸಾವಿರದ ಇಪ್ಪತ್ತೈದು ಎಂಬ ಭಾರತ ಅಮೆರಿಕ ಜಂಟಿ ಸೈನಿಕ ಕಸರತ್ತಿಗೆ ಪಾಲ್ಗೊಳ್ಳಲು ಅಮೆರಿಕದ ಅಲಾಸ್ಕಾ ರಾಜ್ಯದ ಫೋರ್ಟ್ ವೇನ್ ರೈಟ್ ಕಡೆಗೆ ಹೊರಟಿದೆ. ಈ ಅಭ್ಯಾಸವು ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಒಂದರಿಂದ ಹದಿನಾಲ್ಕರವರೆಗೆ ನಡೆಯಲಿದೆ. ಈ ಇಪ್ಪತ್ತೊಂದನೇ ಆವೃತ್ತಿಯ ಯುದ್ಧಾಭ್ಯಾಸದಲ್ಲಿ ಭಾರತೀಯ ಸೇನೆಯ Madras Regiment ಪಡೆಯ ಸೈನಿಕರು ಅಮೆರಿಕ ಸೇನೆಯ Arctic Wolf Brigade Combat Team, ಹನ್ನೊಂದನೇ ಏರ್ಬೋರ್ನ್ ಡಿವಿಷನ್, ಒಂದನೇ ಬೆಟಾಲಿಯನ್, ಐದನೇ ಇನ್ಫ್ಯಾಂಟ್ರಿ ರೆಜಿಮೆಂಟ್ ಬಾಬ್ ಕ್ಯಾಟ್ಸ್ ಜೊತೆ ತರಬೇತಿ ಪಡೆಯಲಿದ್ದಾರೆ. ಎರಡು ವಾರಗಳ ಕಾಲ ನಡೆಯಲಿರುವ ಈ ಅಭ್ಯಾಸದಲ್ಲಿ ಹೆಲಿಬೋರ್ನ್ ಆಪರೇಷನ್ಗಳು, ಸರ್ವೆಲೆನ್ಸ್ ವ್ಯವಸ್ಥೆಗಳು ಮತ್ತು ಡ್ರೋನ್ಗಳ ಬಳಕೆ, ಪರ್ವತ ಯುದ್ಧ ತಂತ್ರಗಳು, ಗಾಯಾಳುಗಳ ರಕ್ಷಣಾ ಕಾರ್ಯಾಚರಣೆಗಳು, ಕಂಬ್ಯಾಟ್ನಲ್ಲಿ ಮೆಡಿಕಲ್ ನೆರವು ಮತ್ತು ಆರ್ಮಿ ಏವಿಯೇಷನ್ ಹಾಗೂ ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ಗಳ ಸಮನ್ವಯ ತರಬೇತಿ ನಡೆಯಲಿದೆ. ಇದಲ್ಲದೆ ಎರಡೂ ಸೇನೆಯ ತಜ್ಞರು ಡ್ರೋನ್ ಹಾಗೂ ಕೌಂಟರ್ ಡ್ರೋನ್ ಆಪರೇಷನ್ಗಳು, ಯುದ್ಧದ ಮಾಹಿತಿ, ಸಂವಹನ ಮತ್ತು ಲಾಜಿಸ್ಟಿಕ್ಸ್ ಕ್ಷೇತ್ರಗಳಲ್ಲಿ ಚರ್ಚೆ ನಡೆಸಲಿದ್ದಾರೆ. ಈ ಅಭ್ಯಾಸದ ಅಂತಿಮ ಹಂತದಲ್ಲಿ live fire exercise, high altitude ಯುದ್ಧ ತಂತ್ರಗಳು ಸೇರಿದಂತೆ ಹಲವಾರು ಕಸರತ್ತುಗಳು ನಡೆಯಲಿದ್ದು, ಇದು ವಿಶ್ವಸಂಸ್ಥೆಯ ಶಾಂತಿ ಕಾಪಾಡುವ ಕಾರ್ಯಾಚರಣೆಗಳಲ್ಲಿ ಸಾಮರ್ಥ್ಯವನ್ನು ಹೆಚ್ಚಿಸಲು ಮತ್ತು ಭವಿಷ್ಯದ ಬಹುಕ್ಷೇತ್ರ ಸವಾಲುಗಳಿಗೆ ತಯಾರಾಗಲು ಸಹಕಾರಿಯಾಗಲಿದೆ. ಇನ್ನೊಂದೆಡೆ ಭಾರತ ಅರುಣಾಚಲ್ ಪ್ರದೇಶದಲ್ಲಿ ಭಾರತೀಯ ಸೇನೆ ಭಾರೀ ಮಟ್ಟದ ಯುದ್ಧ ಕೌಶಲ ತ್ರೀ ಪಾಯಿಂಟ್ ಜೀರೋ ಅಭ್ಯಾಸವನ್ನು ಯಶಸ್ವಿಯಾಗಿ ನಡೆಸಿದೆ. ಹಿಮಾಲಯದ ಪೂರ್ವ ಭಾಗದ ಕಾಮೆಂಗ್ ಪ್ರದೇಶದ ಎತ್ತರದ ಪರ್ವತ ಮತ್ತು ಅತಿ ಕಠಿಣ ಹವಾಮಾನದಲ್ಲಿ ನಡೆದ ಈ ಮಹತ್ವದ ಯುದ್ಧಾಭ್ಯಾಸದಲ್ಲಿ ಸೇನೆಯ ಬಹು ಆಯಾಮದ ಯುದ್ಧ ಸಾಮರ್ಥ್ಯ, ಸ್ವದೇಶಿ ತಂತ್ರಜ್ಞಾನದ ಬಳಕೆ ಮತ್ತು ಸಂಯುಕ್ತ ಅಭ್ಯಾಸಗಳನ್ನು ಪ್ರದರ್ಶಿಸಲಾಯಿತು. ಇದು ಆತ್ಮನಿರ್ಭರ ಭಾರತ ದೃಷ್ಟಿಕೋನದ ಅಡಿಯಲ್ಲಿ ದೇಶದ ಸೈನಿಕರ ಆಧುನೀಕರಣವನ್ನು ತೋರಿಸುವ ಪ್ರಮುಖ ಹೆಜ್ಜೆಯಾಗಿದೆ. ಈ ಅಭ್ಯಾಸವನ್ನು ಗುಜರಾತ್ ಕಾರ್ಪ್ಸ್ನ G O C Lieutenant General Gambhir Singh ವೀಕ್ಷಿಸಿದರು. ಯುದ್ಧ ಕೌಶಲ ತ್ರೀ ಪಾಯಿಂಟ್ ಝೀರೋನ ವಿಶೇಷತೆಗಳು: ಡ್ರೋನ್ ನಿಗಾವಳಿ ಮತ್ತು ರಿಯಲ್ ಟೈಮ್ ಟಾರ್ಗೆಟ್ ಪತ್ತೆ, ನಿಖರವಾದ ಶಸ್ತ್ರಾಸ್ತ್ರ ದಾಳಿಗಳು, ಆಕಾಶ ಮತ್ತು ಭೂಮಿ ಮೇಲಿನ ಸಮನ್ವಯಿತ ಯುದ್ಧ ತಂತ್ರಗಳು. ಆಶ್ನಿ ಪ್ಲಟೂನ್ಸ್ಗಳ ಮೊದಲ ಕಾರ್ಯಾಚರಣೆ ಹೊಸ ತಂತ್ರಜ್ಞಾನವನ್ನು ಸಾಂಪ್ರದಾಯಿಕ ತಂತ್ರಗಳ ಜೊತೆ ಸೇರಿಸುವ ಪ್ರಯೋಗವಾಗಿದೆ. ಭಾರತೀಯ ನಾಗರಿಕ ರಕ್ಷಣಾ ಉದ್ಯಮದ ಸಕ್ರಿಯ ಭಾಗವಹಿಸುವಿಕೆ ಇದು ಭಾರತದ ರಕ್ಷಣಾ ಕ್ಷೇತ್ರದ ಡಿಕೇಡ್ ಆಫ್ ಟ್ರಾನ್ಸ್ಫಾರ್ಮೇಷನ್ ಅನ್ನು ಪ್ರತಿಬಿಂಬಿಸುತ್ತದೆ.
ಭಾರತೀಯ ಸೇನೆಯ ವಕ್ತಾರ ಲೆಫ್ಟಿನೆಂಟ್ ಕರ್ನಲ್ ಮಹೇಂದ್ರ ರಾವತ್ ಹೇಳುವಂತೆ, ಈ ಅಭ್ಯಾಸ ಸೇನೆಗೆ ಬಹು ಆಯಾಮದ ಯುದ್ಧ ಪರಿಸರದಲ್ಲಿ ದೀರ್ಘಾವಧಿಯ ಕಾರ್ಯಾಚರಣೆ ನಡೆಸುವ ಸಾಮರ್ಥ್ಯವಿದೆ ಎಂದು ದೃಢಪಡಿಸಿದೆ. ತಂತ್ರಜ್ಞಾನ ಮತ್ತು ಆತ್ಮನಿರ್ಭರ ಭಾರತ ಯುದ್ಧ ಕೌಶಲ ತ್ರೀ ಪಾಯಿಂಟ್ ಜೀರೋ ಅಭ್ಯಾಸದ ಪ್ರಮುಖ ಅಂಶವೇ ಭಾರತೀಯ ಸೇನೆಯ ಸ್ವದೇಶಿ ತಂತ್ರಜ್ಞಾನದ ಬಳಕೆ. ಮಾನವರಹಿತ ವ್ಯವಸ್ಥೆಗಳನ್ನು ನಿಗಾವಳಿ ಮತ್ತು ದಾಳಿ ಕಾರ್ಯಗಳಿಗಾಗಿ ಬಳಸುವುದು, ಎತ್ತರ ಪ್ರದೇಶದ ಯುದ್ಧಕ್ಕೆ ತಕ್ಕ ನಿಖರ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸುವುದು, ನಿರ್ಧಾರ ತೆಗೆದುಕೊಳ್ಳುವಿಕೆಯ ಎಐ ಆಧಾರಿತ ತಂತ್ರಜ್ಞಾನಗಳನ್ನು ಪ್ರದರ್ಶಿಸಲಾಯಿತು. ಇದರ ಮೂಲಕ ನಾಗರಿಕ ಉದ್ಯಮ ಮತ್ತು ಸೇನೆಯ ಒಕ್ಕೂಟವು ತಂತ್ರಜ್ಞಾನ ಆಧಾರಿತ ಸಿದ್ಧತೆಯತ್ತ ಸಾಗುತ್ತಿರುವುದನ್ನು ಸ್ಪಷ್ಟಪಡಿಸಿದೆ. ಅಚೂಕ್ ಪ್ರಹಾರ್ ಐಟಿಬಿಪಿ ಜೊತೆಗೆ ಸಂಯುಕ್ತ ಅಭ್ಯಾಸ. ಇದರ ಜೊತೆಗೆ ಆಗಸ್ಟ್ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ ಸೇನೆಯ ಸ್ಪಿಯರ್ ಕಾರ್ಪ್ಸ್ನ ಇನ್ಫ್ಯಾಂಟ್ರಿ ಪಡೆಗಳು ಅಚೂಕ್ ಪ್ರಹಾರ್ ಎಂಬ ಅಭ್ಯಾಸವನ್ನು ಇಂಡೋ ಟಿಬೆಟಿನ್ ಬಾರ್ಡರ್ ಪೊಲೀಸ್ ಜೊತೆಗೂಡಿ ನಡೆಸಿದ್ದವು. ನಾಲ್ಕು ದಿನಗಳ ಈ ಅಭ್ಯಾಸದಲ್ಲಿ ಸಂಯುಕ್ತ ಅಗ್ನಿಶಕ್ತಿ ಸಮನ್ವಯ ತೋರಿಸಲಾಯಿತು. ಗಡಿ ಪ್ರದೇಶದ ಭದ್ರತೆ ಮತ್ತು ಎತ್ತರ ಪ್ರದೇಶದ ಯುದ್ಧ ಪರಿಸ್ಥಿತಿಗಳನ್ನು ಎದುರಿಸಲು ಸೇನೆ ಮತ್ತು ಪ್ಯಾರಾಮಿಲಿಟರಿ ಪಡೆಗಳ ಸಹಕಾರವನ್ನು ಬಲಪಡಿಸಲಾಯಿತು. ಒಟ್ಟಿನಲ್ಲಿ ಯುದ್ಧ ಕೌಶಲ ತ್ರೀ ಪಾಯಿಂಟ್ ಜೀರೋ ಮತ್ತು ಅಚೂಕ್ ಪ್ರಹಾರ್ ಅಭ್ಯಾಸಗಳು ಭಾರತೀಯ ಸೇನೆಯ ಕಾರ್ಯಾಚರಣೆಯ ಸಾಮರ್ಥ್ಯ, ತಂತ್ರಜ್ಞಾನಗಳ ಬಳಕೆ ಮತ್ತು ಗಡಿ ಭದ್ರತೆಗಾಗಿ ಅಗತ್ಯವಾದ ಸೈನಿಕ ಪ್ಯಾರಾಮಿಲಿಟರಿ ಸಮನ್ವಯದ ಪ್ರಬಲ ಸಂದೇಶವನ್ನು ನೀಡಿವೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.